ಅಲ್ವಾ? ಇನ್ನು ಒಬ್ಬ ಸ್ಪೋರ್ಟ್ಸ್ ಪರ್ಸನ್ಗೆ ತುಂಬಾ ಮುಖ್ಯವಾಗಿ ಬೇಕಾಗಿರೋದೇನು ಅಂತ ನಾವು ಕೇಳಿದಾಗ ಅನೇಕರು ಹೇಳ್ತಾರೆ ಡಿಸಿಪ್ಲಿನ್, ಟೈಮ್ ಮ್ಯಾನೇಜ್ಮೆಂಟ್. ಇದರ ಜೊತೆಗೆ ನಿಮ್ ಪ್ರಕಾರ ಇನ್ನೇನ್ ಬೇಕಾಗತ್ತೆ?
ಆಸೆ ಇರಬೇಕು ಫಸ್ಟು. ಇದು ಆಡಕ್ಕೆ ನನ್ಗೆ ಆಸೆ ಅಂತಂದರೆ ಎವ್ರಿಥಿಂಗ್ will follow. ಆಮೇಲೆ ಆಸೆ ಮಾತ್ರ ಇದ್ರೆ ಸಾಲದು, ಆಸೆ ಜೊತೆಗೆ ಎಲ್ಲರೂ ನೀನು ನನಗೆ ಆಸೆ ಪಟ್ಟಿದ ತಕ್ಷಣ ನಮಗೆ ಸಿಗೋದಿಲ್ಲ. So you have to work hard.
S.
ಆಮೇಲೆ when you work hard, there be lot of people who will trouble you. ಅದು ನಿಮಗೆ ಮೆಂಟಲಿ ಇದು ಮಾಡಿದ್ರೆ ಇವ್ರೇನು ಮಾಡ್ತಾರೆ ಅಂತ ಹೇಳ್ಬೋದು. ಆಮೇಲೆ ನಾವು ಹಾರ್ಡ್ ವರ್ಕ್ ಮಾಡಿದ ತಕ್ಷಣ ಅದು ಸಕ್ಸಸ್ಸು ಆಗತ್ತೆ ಅಂತನೂ ಗ್ಯಾರಂಟಿ ಇಲ್ಲ. ಸೊ ನಮಗೆ ಸ್ವಲ್ಪ ತಾಳ್ಮೆನೂ ಇರಬೇಕು. ಯಾವಾಗ ನಾವು ಒಂದ್ಸತಿ ನಾವು ಖಂಡಿತ ಗೆದ್ದೇ ಗೆಲ್ತೀವಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇರ್ಬೇಕು ನಮಗೆ.
ಹ್ಮ್
ಎಲ್ಲ ಸೇರಿದ್ರೆ ಮಾತ್ರನೇ ಇದು, ಬರೀ ಆಸೆ ಒಂದಿದಾಗಲ್ಲ. ಬಟ್ ಫಸ್ಟ್ ಆ ಲವ್ ಇರಬೇಕು, ಆ ಲವ್ ಇರಬೇಕು.
ಮೊದಲ ಡ್ರೈವಿಂಗ್ ಫ್ಯಾಕ್ಟರ್ ಅದೇ,
Okay, I want to do something in this, I want to play ಅಂತ ಇದ್ರೇನೆ ಬರಕ್ ಸಾಧ್ಯ. ಯಾಕಂದ್ರೆ parents one of the reason ಕರ್ಕೊಂಬರಕ್ಕೆ. But ಮಗುಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ parent cannot do anything.
ಇಂಟ್ರೆಸ್ಟ್ ಇರಬೇಕು.
So that driving force, as you was saying, ಆ ಒಲವಿರಬೇಕು ಆ ಗೇಮ್ ಬಗ್ಗೆನಾಗ್ಲಿ, ಯಾವುದೇ ಕ್ಷೇತ್ರ ಇರಲಿ, ಇದು ಫುಟ್ಬಾಲ್ ಮಾತ್ರ ಅಲ್ಲ, ಒಲವಿರ್ಬೇಕು.
ಹ್ಮ್
ನಾನು ಮಾಡೇ ಮಾಡ್ತೀನಿ, ನಂಗೆ ಅದರಲ್ಲೇ ಇರಕ್ಕೆ ಆಸೆ ಅಂತಂದ್ಬಿಟ್ಟು. ಆಮೇಲೆ ಅದೇನು ಸಕ್ಸಸ್ ಆಗಿಲ್ಲ ಅಂದ್ರೆ ಅರ್ಧಕ್ಕೆ ಬಿಟ್ಬಿಟ್ಟು ಇನ್ನೊಂದು ಹೋಗ್ಬಾರ್ದು. So keep trying till the end.
hmm So ಒಂದು ಪ್ಯಾಷನ್, ಒಂದು ಪರ್ಸಿವರೆನ್ಸ್.
ಹೌದು
ಸೊ ಇದೆರಡೂ ತುಂಬಾ ತುಂಬಾ ಮುಖ್ಯ.
ಹೌದು, ಕರೆಕ್ಟ್.
ಮಧ್ಯದಲ್ಲಿ ಎಲ್ಲೂ ಕೈ ಬಿಟ್ಟು ಕೈ ಚೆಲ್ಲಿ ಕೂತ್ಕೋಬಾರ್ದು.
ಹೌದು
So something is definitely, some gift is there on the way ಅನ್ನೋದನ್ನ ನಾವು ಸದಾಕಾಲ ನಂಬಿರ್ಬೇಕು.
ಹೌದು.
ಇನ್ನು ಬಾಲ್ಯ ಹೀಗೆ ಆಯ್ತು, it open lot of vistas for you, doors of opportunity. ಅದರಲ್ಲಿ ಅನೇಕರು ಬೆನ್ತಟ್ಟಿ ಮುಂದೆ ನಿಮ್ಮನ್ನ ಕರ್ಕೊಂಡು ಬರ್ಲಿಕ್ಕೆ ಸಹಾಯ ಮಾಡಿದ್ರು. ಮೊದಲನೇ ಬಾರಿಗೆ ಈಗಿದ್ದ ಹಾಗೆ ಆವಾಗೆಲ್ಲ ಅಂಡರ್ ಸೆವೆಂಟೀನ್, ಅಂಡರ್ ನೈನ್ಟೀನ್ ಆಗ್ಲೂ ಇತ್ತ? ಆಗ ಯಾವ ರೀತಿ ಇತ್ತು, ಅರ್ಹತೆ ಏನಿತ್ತು? ಒಂದು ಫುಟ್ಬಾಲ್ ಟೀಮ್ಗೆ ಸೇರ್ಬೇಕು ಅಂದ್ರೆ ಏನೆಲ್ಲ ಅರ್ಹತೆ ಬೇಕಿತ್ತು? ಏಜ್?
ಅವಾಗ ಏನು ಅರ್ಹತೆ ಇಲ್ಲ, ನಿಮ್ಗೆ ಇಷ್ಟ ಇದ್ರೆ ನೀವು ಫುಟ್ಬಾಲ್ ಆಡ್ಬೋದು ಅಷ್ಟೇನೆ. ಇವಾಗ ಇವಾಗ ಹೇಗಿದೆ, ಎಷ್ಟೊಂದು ಆಪರ್ಚುನಿಟೀಸ್ ಇದೆ ನಮ್ಮಲ್ಲಿ. ಅಂಡರ್ ಥರ್ಟೀನ್ ಇಂದ ಇದೆ.
ಹಾ
We have under thirteen, we have under fourteen ಇದೆ, under fifteen, sixteen, seventeen, and then we have got nineteen, under twenty one and seniors.
ಓ
ಇಷ್ಟು ಕ್ಯಾಟಗರೀಸ್ ಇದೆ. ಆಮೇಲೆ ಇದನ್ನ ಬಿಟ್ಟು ಗ್ರಾಸ್ ರೂಟ್ ಕೂಡ ಇದೆ.
ಹಾ
ಅಂದ್ರೆ ಮಗು ಏಳನೇ ವಯಸ್ಸಿಂದನೂ ಆಡ್ಬೋದು. ಅಂದ್ರೆ ಒಂದು ಟೂರ್ನಮೆಂಟ್ ತರ ಐದು ವರ್ಷಕ್ಕಿದೆ, ಒಂಬತ್ತು ವರ್ಷಕ್ಕಿದೆ.
ಹಾ
So it just keeps on. ಎಲ್ಲ ಏಜ್ ಕ್ಯಾಟಗರಿನೂ ಇವಾಗಿದೆ. ಬಟ್ ಆಗಿನ ಕಾಲದಲ್ಲಿ ಒಂದು ಸೀನಿಯರ್ ಮಾತ್ರನೇ ಇದ್ದಿದ್ದು. ನೀವು ಹದಿಮೂರು ವರ್ಷ ಇದ್ರೂ ಅಷ್ಟೇ, ನೀವು ಹದಿನೈದು ವರ್ಷ ಆದ್ರೆ, ಇಪ್ಪತ್ತೈದು ವರ್ಷ ಇದ್ರು ಅಷ್ಟೇ, it's a same team.
ಒಂದೇ ಟೀಮಲ್ಲಿ.
ಸೊ ಯಾರು ಚೆನ್ನಾಗಿ ಆಡ್ತಾರೆ, ಸೊ ಎವ್ರಿಬಡಿ ಟುಗೆದರ್.
ಅದು ಆವಾಗ ಕಷ್ಟ ಅನ್ಸ್ತಿರ್ಲಿಲ್ವಾ? Because a person who is around twenty two to twenty four ಅಥವಾ ಟ್ವೆಂಟಿ ಏಟ್, ಅವ್ರಿಗಿರುವಂಥ ಒಂದು ಕ್ಷಮತೆ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಒಂದು ಫೋಕಸ್, ಒಂದು clarity, how different it is from a thirteen or fifteen year old? ಎಲ್ಲ ಒಂದೇ ಟೀಮಲ್ಲಿ ಹಾಕ್ಬಿಟ್ರೆ.
ಅಲ್ಲ, ಒಂದೇ ಟೀಮಲ್ಲಿ ಹಾಕಿದ್ರಿಂದ ಅವಾಗ ಏನಿತ್ತು ಅಂತಂದ್ರೆ, ಇವಾಗ ಒಂದು ಮನೆಯಲ್ಲಿ ಅಕ್ಕ ತಂಗಿಯರಿದ್ದಂಗೆ, ಅಂದ್ರೆ ಆಗಿನ ಕಾಲದ್ದು, ಈಗಿನ ಕಾಲದಲ್ಲ.
ಅವಾಗ ಸೀನಿಯರ್ ಪ್ಲೇಯರ್ಸ್ ಎಲ್ಲ ಈ ಜೂನಿಯರ್ ಪ್ಲೇಯರ್ಸ್ನ ಚೆನ್ನಾಗಿ ನೋಡೋರು, ಅಂದ್ರೆ ಅವ್ರ ರೆಸ್ಪಾನ್ಸಿಬಿಲಿಟಿ ಅನ್ನೋ ತರ ನೋಡೋರು.
ಹ್ಮ್
ಆಮೇಲೆ ಚೆನ್ನಾಗಿ ಆಡಿದ್ರೆ ಸ್ವಲ್ಪ ಬೈತಾ ಇದ್ರು, ಬೆನ್ ತಟ್ ಕೊಡ್ತಾ ಇದ್ರು. ಬಟ್ ಇವಾಗ ಏನಾಗತ್ತೆ ಅಂದ್ರೆ ಸೀನಿಯರ್ ಪ್ಲೇಯರ್ ಆಗಿದ ತಕ್ಷಣ they think that they are something big. ಆಗಿನ ಕಾಲದಲ್ಲಿ ಅದೇ ಹೌದು, ಅದೇ ಇವಾಗ ಮುಂಚೆ ಆ ತರ ಇರ್ಲಿಲ್ಲ.
Exactly, ಆ ಈಗೋ ಫ್ಯಾಕ್ಟರ್ ಬಗ್ಗೆ ನಾನು ಕೇಳ ಬಯಸ್ದೆ.
ಇವಾಗ ಟ್ವೆಂಟಿ ಟೂ ಇಯರ್ ಓಲ್ಡ್, ಯಾಕಂದ್ರೆ ನಮ್ದು ಕ್ಯಾಪ್ಟನ್ನೇ ಶಿವ ಭಾರತಿ ಅಂತಂದ್ಬಿಟ್ಟು, ಅವರು ಇವಾಗಿಲ್ಲ.
ಹ್ಮ್
And she happen to be the first captain of national team also.
Wow,
So ಕರ್ನಾಟಕದವರೇನೆ ಅವರು, ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಿದ್ರು ಅವರು. ಟ್ವೆಂಟಿ ಟೂ ಇಯರ್ಸ್, ನೀವು ಹೇಳ್ದಂಗೆ ಟ್ವೆಂಟಿ ಟೂ ಇಯರ್ಸ್ ಅವ್ರಿಗಿರ್ಬೋದು, ನಾನೆಲ್ಲ ಅವಾಗ ಹದಿಮೂರು ವರ್ಷ ನಂದು. ಸೊ ಜೊತೆಗೆ ಆಡ್ತಾ ಇದ್ರು ಅವ್ರು ತುಂಬಾ ದೊಡ್ಡವರು, ಇವ್ರು ತುಂಬಾ ಚಿಕ್ಕ, ಆ ತರ ಏನು ಇದ್ ಮಾಡ್ತಾ ಇರಲಿಲ್ಲ.
ಆ ಥರ ಏನಿಲ್ಲ.
ಆಮೇಲೆ ಇನ್ನೊಂದ್ ಏನಂತಂದ್ರೆ ಅವರು ನಮ್ಮ ಮನೆ ಪಕ್ಕದಲ್ಲಿ ಫುಟ್ಬಾಲ್ ಆಡುವಾಗ ಅವರು ಅವರು ಟೀಮ್ಗೆ ಹೋದ್ರನ್ನ ನನ್ನ ಕಳ್ಸೋರು. ಸೊ ಆವಾಗಿನ ಕಾಲ ಹಂಗಿತ್ತು, ಯಾಕಂದ್ರೆ ಅವರು she's an older elder lady.
Hmm
So ನನ್ಗೂ ಸ್ವಲ್ಪ ನೋಡ್ಕೊಂತಾರೆ, ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇರತ್ತೆ ಅಂತ ಆ ತರ. ಅದು ಕ್ರಿಕೆಟ್ ಅನ್ನ ಆಗ್ಲಿ ಫುಟ್ಬಾಲ್ ಅನ್ನ ಆಗ್ಲಿ ಅವ್ರು ಬರ್ತಾರೆ ಅನ್ನೋದಕ್ಕೋಸ್ಕರ I just went inside. So ಹಾಗಾಗಿ ಏನಾಗತ್ತೆ ಅವಾಗ ಸುಮಾರು ಹಂಗೆ ಇರ್ತಾ ಇತ್ತು, ಸೀನಿಯರ್ ಹಂಗಿರ್ಬೇಕು, ಜೂನಿಯರ್ ಹಂಗಿರ್ಬೇಕು, ಸೀನಿಯರ್ ಅಂದ್ರೆ ಮಾತಾಡ್ತಾ ಇರಲ್ಲ, ಅವರೆಲ್ಲ ಒಂದ್ ಗ್ರೂಪ್ ಮಾಡೋದು, ಆ ತರ ಇರ್ಲಿಲ್ಲ.
Wonderful, wonderful. Hmm hmm
ಅಟ್ the same time ಜೂನಿಯರ್ಗೆಲ್ಲ senior ಬಗ್ಗೆ ತುಂಬಾ ಮರ್ಯಾದೆ ಇತ್ತು, ರಿಗಾರ್ಡ್ಸ್ ಇತ್ತು, ಅಂದ್ರೆ ರೆಸ್ಪೆಕ್ಟ್ ಇತ್ತು.
so respect is the key ingredient.
ಅವ್ರು ಹೇಳಿದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ನೀವೆಲ್ಲ ಎಲ್ಲೇ ಕುತ್ಕೊಂಬೇಕು, ಎದ್ದು ಹೋಗ್ಬಾರ್ದು, ನಾವೆಲ್ಲೂ ಎದ್ದು ಹೋಗ್ತಾ ಇರಲ್ಲ, ಅಲ್ಲೇ ಕುತ್ಕೊಂತಾರೆ. So things were different at that time. ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಏನು ವ್ಯತ್ಯಾಸ ಅಂತಂದ್ರೆ little bit of understanding the life along with the sports. So ಇವಾಗ ಏನಾಗುತ್ತೆ ಅಂದ್ರೆ everybody is very business like and professional.
Hmm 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 true.
So ಇವಾಗ ಏನಾಗುತ್ತೆ ಅಂತಂದ್ರೆ ಹೋಟೆಲ್ ರೂಮ್ಸ್ ಕೊಡ್ತಾರೆ ಸೀನಿಯರ್ ಪ್ಲೇಯರ್ ಅಂದ್ರೆ, ಅಂದ್ರೆ not for the state team, for national team.
Hmm
ಅವ್ರವ್ರು ಅವ್ರ ರೂಮ್ ಒಳಗೆ ಸೇರ್ಕೊಂತಾರೆ, they come only for a meeting. So ಆಗಿನ ಕಾಲದ್ದು ಸ್ಪೋರ್ಟ್ಸ್ ಇದಕ್ಕೂ ಈಗಿನ ಕಾಲದ ಸ್ಪೋರ್ಟ್ಸ್ ಇದಕ್ಕೂ ತುಂಬಾ ವ್ಯತ್ಯಾಸ, especially when you want to interact with each other.
So ಒಂದು ಟೀಮ್ ಒಂದು ಕುಟುಂಬ ಆಗಿದ್ರೇನೆ.
So
So back then it was like that. ಅದು it used to bring the real spirit of a family.
ಹೌದು, Hmm,
So ಎಲ್ಲರೂ ಗೆಲ್ಲಲಿಕ್ಕೆ ಆಡ್ತಿದ್ವಿ, ಯೂನಿಟಿಗೆ ಆಡ್ತಾ ಇದ್ವಿ, ಆ ಒಂದು ಪ್ಯಾಷನ್ಗೆ ಆಡ್ತಾ ಇದ್ರಿ.
ಕರೆಕ್ಟ್. ಹ್ಮ್ ಹಾಗಾಗಿ ನಾವು ಗೆಲ್ತಾ ಇದ್ವಿ ಎಲ್ಲ almost.
Very true, very true.
ಯಾಕಂದ್ರೆ ನಾವು ನ್ಯಾಷನಲ್ ಟೀಮ್ ಹೋದಾಗನು ಹುಡುಗಿಯರೆಲ್ಲ ಬೇರೆ ಬೇರೆ ಸ್ಟೇಟ್ ಇಂದ ಬರ್ತಾ ಇದ್ರು. ಅಂದ್ರೆ ಬೆಂಗಾಲಿಂದ, then Goa ಇಂದ ಇದ್ರು, ಮಹಾರಾಷ್ಟ್ರದಿಂದ ಸ್ವಲ್ಪ ಒಬ್ರಿಬ್ರು ಇರ್ತಾ ಇದ್ರು, ಕರ್ನಾಟಕದಿಂದ ನಾವು ಆರು ಜನ ಹೋಗಿದ್ವಿ. ಮತ್ತೆ ಈ ತರ ಬೇರೆ ಬೇರೆ ಇದರಿಂದ ಇರ್ತಾ ಇತ್ತು. ಅಲ್ಲೇನು ಅಂತಂದ್ರೆ ಇವಾಗ ಬ ನಾನು vegetarian, I'm not non vegetarian.
Hmm
ಯಾವ ಊರಿಗೆ ಹೋದ್ರು ನಮ್ಗೆ ಊಟ ಎಲ್ಲ ಸರಿಯಾಗಿ ನನ್ಗೆ ಸಿಗ್ತಾ ಇರ್ಲಿಲ್ಲ. ಲೈಕ್ ಅಟ್ಲೀಸ್ಟ್ ಇವಾಗ ಬೇರೆ ಬೇರೆ ತರ ಏನೋ ತಿಂತೀವೇನೋ, ಆವಾಗ curd rice pickle that was only food for me, or tea and bread ಅಷ್ಟು ಮಾತ್ರ.
ಹೌದು. ಮತ್ತೆ ಸ್ಟಾಮಿನಾ, ಎಂಡ್ಯೂರೆನ್ಸ್ಗೆ ಏನ್ ಮಾಡ್ತಾ ಇದ್ರಿ?
ಅದೇನ that's what I keep telling, no, it's a mental strength is more than the your physical strength.
Just the passion. So will power is what matters.
Definitely definitely I believe in that. So ಏನ್ ಮಾಡೋರು ಈ ಬೆಂಗಾಲ್ ಹುಡುಗಿಯರೆಲ್ಲ ಏನ್ ಮಾಡೋಣ, ಊಟನೇ ಮಾಡಲ್ಲ ಅಂತ ಯಾರೋ ಮನೆಗೆ ಹೋಗ್ಬಿಟ್ಟು ಆ ಮಾವಿನ ಕಾಯೆಲ್ಲ ಕದ್ಕೊಂಬಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಒಂದು ಉಪ್ಪಿನಕಾಯಿ ತರ ಹಾಕ್ಬಿಟ್ಟು ಒಂದು ರೈಸ್ ಇತ್ತು, ಇದಿತ್ತು. So they all took me closing my eyes, see see we got some surprise for you ಅಂತ ಹಿಂದಿಯಲ್ಲಿ ಮಾತಾಡ್ತಾ ಇದ್ವಿ. ನಂತರ ನಾನು ಬೆಂಗಾಲಿ ಕಲಿತೆ.
ಅವ್ರಿಗೆ ಅರ್ಥ ಆಗ್ಬೇಕು ಅಂತ. ಸೊ ಇದು ಮಾಡಿ ಓಪನ್ ಮಾಡಿ ಇದು ಮಾಡಿದ್ರೆ ಒಂದ್ ಕಡೆ ಮ್, ಅನ್ನ ಇಟ್ಟಿದ್ದಾರೆ, ಒಂದ್ ಕಡೆ ಮ, ಆ, ಉಪ್ಪಿನಕಾಯಿ ಇಟ್ಟಿದ್ದಾರೆ, ಒಂದ್ ಕಡೆ ಕರ್ಡ್ಸ್ ಇಟ್ಟಿದ್ದಾರೆ.
ಉಪ್ಪಿನಕಾಯಿ ತರ.
So that that made my day. ನೋಡಿ, ಇಷ್ಟು ದಿವಸ it's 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 a very small thing.
Those small things matter a lot.
ಅಂದ್ರೆ it looks a small thing, but it's a very very big thing.
Food is basic. ಹೌದು, ತೃಪ್ತಿ ಕೊಡೋದು ಅದೇ.
The connectivity with each other, like I am here for you, ನಿಂಗೇನ್ ಬೇಕಾದ್ರೆ ನಾವ್ ಮಾಡ್ತೀವಿ ಅಂದ್ರೆ ಆ ತರದ್ ಒಂದು. Not necessary ಅವ್ರು ಕರ್ನಾಟಕದಿಂದ ಇರಬೇಕು, ಅಲ್ಲಿಂದ ಇರಬೇಕು. ಸೊ ಹಾಗಾಗಿ ಏನಾಯ್ತು, ಈ ತರ ಟೀಮ್ ಹಂಗೆ ನಮ್ದು ಬೆಳ್ಕೊಂಡ್ ಬಂದಿದ್ರಿಂದ we were number two in Asia, we were silver medalist in Asian ಇದು.
Wow,
ಸೊ ಒಂದೊಂದ್ಸತಿ ಏನಾಗುತ್ತೆ, ಈ ತರ ವಿಷಯಗಳನ್ನೇ ಟೀಮ್ನ ಟೀಮ್ ಬಾಂಡಿಂಗ್ ಹಂಗೆ ಇದಾಗೋದು. ವೆದರ್ ನೀವು ಅಲ್ಲಿಂದ ಬಂದ್ರು ಅಷ್ಟೇ, ಎಲ್ಲಿಂದ ಬಂದ್ರು ಅಷ್ಟೇನೆ. ಸೊ the team bonding ಬರೀ ಮಾತುಕತೆಯಲ್ಲಿ ಅಲ್ಲ, ಎಲ್ಲರೂ ಕೂತ್ಕೊಂಡ್ಬಿಟ್ಟು ಡಿಸ್ಕಸ್ ಮಾಡೋದ್ರಲ್ಲಿ ಇರಲ್ಲ. Doing something else for others, small small way, that gives a great pleasure for the receiver and also for the giver.
oh my God, N ಎಂಥ ಒಂದು ಲೈಫ್ ಲೆಸನ್ ಇದು ನಮ್ಗೆ ಕಲಿಸ್ತು ಅಂದ್ರೆ, ಡೈವರ್ಸ್ ಕಲ್ಚರಲ್ ಬ್ಯಾಕ್ಗ್ರೌಂಡ್ಸ್ ಇಂದ ಬರ್ತಾರೆ, ಬೇರೆ ಬೇರೆ ಇದ್ರ ಇರ್ತಾರೆ, ಒಬ್ರೊಬ್ರದ್ದು ಒಂದೊಂದು ಕಲಾಚಾರ, ಒಂದೊಂದು ಪದ್ಧತಿ, ಬಟ್ ಟುಗೆದರ್ ಆಲ್ that ಎಲ್ಲ ಒಂದು ಪಜಲ್ ತರ ಭಾರತವಾಗಿ ನಿಲ್ಲುತ್ತೆ.
ಹೌದು ಹ್ಮ್ ಹೌದು, ಕರೆಕ್ಟ್.
You can see the trophy there.